ಕಣ್ಣುಗಳು ತುಂಬಿತು. ಹೋಗಲೇಬೇಕಾದ ಅನಿವಾರ್ಯತೆ ಇದೆ. ನೀನು ಯಾವತ್ತೂ ಒಂಟಿ ಆಗಲಾರೆ. ನನ್ನ ಪ್ರಾರ್ಥನೆ ಎಂದೆಂದಿಗೂ ನಿನ್ನ ಜೊತೆ ಇರ್ತದೆ. ಚೆನ್ನಾಗಿ ಕಲಿಬೇಕು ಆಯ್ತಾ? ಶಾಂತ ಟೀಚರಿನ ದುಃಖದ ಕಟ್ಟೆ ಒಡೆಯಿತು. ಬೇರೇನು ರಾಜುವಿನ ಹತ್ರ ಹೇಳಲು ಟೀಚರ್ಗೆ ಇರಲಿಲ್ಲ. ರಾಜುವಿನ ಮನೆಯ ಖರ್ಚು ಮತ್ತು ವಿದ್ಯಾಭ್ಯಾಸದ ಖರ್ಚುಗಳಿಗಾಗಿ ಟೀಚರ್ ತನ್ನ ಗೆಳತಿಯೊಬ್ಬಳ ಹತ್ತಿರ ಒಂದಷ್ಟು ದುಡ್ಡನ್ನು ಕೊಟ್ಟು ಹೋದರು. ಕಾಲಚಕ್ರ ಉರುಳಿತು. ಶಾಂತ ಟೀಚರ್ನ ಪತಿಯ ವಿಯೋಗವು ಟೀಚರ್ನ ಬದುಕಿನಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಸೃಷ್ಟಿ ಮಾಡಿತು. ಕಷ್ಟಗಳು ಏನೆಂದು ಅರಿಯದೆ ಬದುಕಿದ ತನ್ನ ಮಕ್ಕಳಿಗೆ ಟೀಚರ್ ಭಾರವಾಗತೊಡಗಿದರು. ಅಮ್ಮನನ್ನು ನೋಡಿಕೊಳ್ಳುವರು ಯಾರು ಎಂಬ ವಿಷಯದಲ್ಲಿ ಮಕ್ಕಳು ಪರಸ್ಪರ ಜಗಳಾಡತೊಡಗಿದರು. ಕೊನೆಗೆ ಅಮ್ಮನನ್ನು ಊರಿನಲ್ಲಿರುವ ವೃದ್ಧಾಶ್ರಮದಲ್ಲಿ ಬಿಡಲು ನಿರ್ಧರಿಸಿದರು. ಶಾಂತ ಟೀಚರ್ ಮನಸ್ಸಲ್ಲಿ ಅಂದುಕೊಂಡರು, ಹುಟ್ಟಿದ ಊರಲ್ಲೇ ಸಾಯಬಹುದಲ್ಲ ಅಂತ ತನ್ನನ್ನು ತಾನೇ ಸಂತೈಸಿಕೊಂಡರು. ಮಕ್ಕಳ ಮಾತುಗಳನ್ನು ಅನುಸರಿಸದೆ ಬೇರೆ ದಾರಿಯಿರಲಿಲ್ಲ. ವರ್ಷಗಳ ನಂತರ ವಿದೇಶದಿಂದ ವಾಪಸ್ಸಾದ ಶಾಂತ ಟೀಚರ್ ವೃದ್ಧಾಶ್ರಮದಲ್ಲಿ ಇತರ ಅಮ್ಮಂದಿರ ಜೊತೆ ಬಹುಬೇಗ ಹೊಂದಿಕೊಂಡರು. ಒಂದು ದಿನ ಅಲ್ಲಿನ ಕೆಲಸದಾಕೆ ಅಮ್ಮು ಬಂದು ಹೇಳಿದಳು, ಶಾಂತ ಟೀಚರ್ಗೆ ಒಬ್ಬರು ವಿಸಿಟರ್ ಇದ್ದಾರೆ. ಯಾರು ಅಂತ ನೋಡಲು ಅಮ್ಮುವಿನ ಜೊತೆ ವರಾಂಡಕ್ಕೆ ಹೋದರು.